ನಮಸ್ಕಾರ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇತ್ತೀಚೆಗೆ ಮುಂಬೈಗೆ ತೆರಳಿದ್ದು ಮುಂಬೈನ ಪ್ರಸಿದ್ಧ ಬಹುದೊಡ್ಡ ಗಣಪತಿ ಮೂರ್ತಿಗಳ ತಯಾರಕ ಘಟಕದಲ್ಲಿಯೇ ಚಿಕ್ಕ ಮೂರ್ತಿಗಳ ಗಣಪತಿ ಮಾರಾಟ ಮಳಿಗೆ ಇದ್ದು ಅಲ್ಲಿಯೂ ಕೂಡ ಚಿತ್ರೀಕರಣ ಮಾಡಿಕೊಂಡು ಬಂದಿದ್ದು ಅದನ್ನು ವೀಕ್ಷಿಸಿ ಸದ್ಭಕ್ತರು ವೀಕ್ಷಕರೆಲ್ಲರೂ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಬೇಕೆಂದು ವಿನಂತಿ ಧನ್ಯವಾದಗಳು ಶುಭ ದಿನ ಉಳಿತಾಗಲಿ ಎಲ್ಲರಲ್ಲೂ ದೇವರು ನೋಡೋಣ ಸರ್ವೇ ಜನ ಸುಖನುಭವನ್

Cudinho na doade, azupatelo Cudinho na doade, azupatelo Ei, que isso que ಧನ್ಯವಾದಗಳು ಶುಭ ದಿನ ಸರ್ವರಿಗೂ ಉಳಿತಾಗಲೇ ಎಲ್ಲರಲ್ಲಿ ಇದುವ ನೋಡೋಣ ಸರ್ವೇ ಜನ